Hi guys, welcome back, welcome to Asha Kannadathi vlogs. Friends, ನೀವು ಅಂತಿರ್ಬೋದು ಏನು ಬರೀ ಟ್ರಾವೆಲ್ಲಾಗೇ ತೋರಿಸ್ತಾರಪ್ಪ ಅಂತ. ಗೈಸ್, ಸಮ್ಮರ್ ಬಂತು ಅಂದ್ರೇ ಟ್ರಾವೆಲ್ಲು. ಯಾಕಂದರೆ ಮಕ್ಕಳು ಮೊದಲೇ ವರ್ಷವಿಡೀ ಹೇಳ್ಬಿಟ್ಟಿರ್ತಾರೆ, ನಾವು ವರ್ಷವಿಡೀ ಸ್ಕೂಲ್ಗೆ ಹೋಗ್ತೀವಿ, ನಮಗೆ ಸಮ್ಮರಲ್ಲಿ ಅದನ್ನು ತೋರಿಸ್ಬೇಕು ಇದನ್ನು ತೋರಿಸ್ಬೇಕು ಅಂತ. ಅದು ಹೇಳಿದ್ರೂ ನಾವು ತೋರಿಸ್ಲಿಲ್ಲ ಅಂತಂದರೆ ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ನಮಗೂ ಕೂಡ ಬೇಜಾರಾಗುತ್ತೆ. ಯಾಕಂದರೆ ವರ್ಷವಿಡೀ ಕ್ಲಾಸ್ಗೆ ಹೋಗಿರ್ತಾರೆ, ಅವ್ರಿಗೆ ಈ ಟೈಮಲ್ಲಿ ತೋರಿಸ್ತಲ್ಲ ಇನ್ಯಾವ ಟೈಮಲ್ಲಿ, ಮಕ್ಳಿಗೂ ಒಂಥರ ಬೇಜಾರಿರುತ್ತಲ್ವ. ಸೊ ಹಾಗಾಗಿ ನಾನು ಕೂಡ ಮಕ್ಕಳನ್ನ ಎಲ್ಲರೂ ಒಂದು ಬ್ಯೂಟಿಫುಲ್ ಜಾಗಕ್ಕೆ, ಹಾಗೆ ಅವ್ರಿಗೂ ಕೂಡ ಇಷ್ಟ ಆಗಬೇಕು, ಆ ಥರಕ್ಕೆ ನನಗೂ ಕೂಡ ನೆಮ್ಮದಿ ಆಗಬೇಕು, ಆ ಥರ ಜಾಗಕ್ಕೆ ಕರ್ಕೊಂಡು ಹೋಗೋಣ ಅಂತ. ಗೈಸ್, ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಯಾವಾಗಲೂ ಏನಾದ್ರು ಫುಡ್ ತೊಗೊಂಬಂದಿರ್ತೀವಿ. ಹಾಗೆ ಮಾವಿನಕಾಯಿ ತೊಗೊಂಡು ಬಂದಿದ್ದೆ. ಮಾವಿನಕಾಯಿ ತಿಂದವ್ರ ಮುಖ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿ ಅಂತ ತೋರಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ಮುಖ ಇದು ಮಾಡ್ತಿದ್ರು, ಬಟ್ ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತಂದರೆ, ಮಮ್ಮಿ ನೀವು ತಿಂದು ನೋಡಿ ಗೊತ್ತಾಗುತ್ತೆ ಅಂದರು. ಗೈಸ್, ನಿಜವಾಗ್ಲೂ ನನಗೆ ತಿಂದಮೇಲೆ ಗೊತ್ತಾಗಿದ್ದು ಎಷ್ಟು ಮುಖ ಫೀಲ್ ಆಗುತ್ತೆ ಅಂತ. ಗೈಸ್, ನಾವು ಕೂಡ ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ಈಗ ಶ್ರೀರಂಗಪಟ್ಟಣದಿಂದ ಒಂದು 5 or 6 kilometres ಇದೆ ಅದು ದೇವಸ್ಥಾನ. ಇಲ್ಲಿ ಬಸ್ಸಿನ ವ್ಯವಸ್ಥೆನೂ ಇದೆ, ಹಾಗೆ ಆಟೋ ವ್ಯವಸ್ಥೆನೂ ಇದೆ. ಬಟ್ ನೀವು ಬಸ್ಸಿಗೆ ಹೋಗೋದಕ್ಕೆ ಹೋಗ್ಬಿಡಿ, ಯಾಕಂದರೆ ಬಸ್ಸಿಂದ ಬಸ್ ಸ್ಟಾಪಿಂದ ಗಂಜಮ್ ಹತ್ರ ಇಳಿಸ್ತಾರೆ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ಬಟ್ ಸೊ ಆ ರಿಸ್ಕ್ ಬೇಡ, ಗೊತ್ತಿಲ್ಲದಿದ್ದರೂ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಶ್ರೀರಂಗಪಟ್ಟಣದಿಂದ ಮೇನ್ ರೋಡ್ ಕ್ರಾಸ್ ಮಾಡಿದ್ರೆ ಗಂಜಮಿಗೆ ಹೋಗೋದಕ್ಕೆ, ಅಂದರೆ ನಿಮಿಷಾಂಬ ಟೆಂಪಲಿಗೆ ಹೋಗೋದಕ್ಕೆ ಆಟೋಸು ಯಾವಾಗಲೂ ಇರುತ್ತೆ. ಯಾವಾಗಲೂ ಒಬ್ರಿಗೆ 20 ರೂಪಾಯಿ ತೊಗೊತಾರೆ ಚಾರ್ಜಸ್ಸು. ಸೊ ನೀವು ಆಟೋಕ್ಕೆ ಹೋಗಿ, ಆಟೋದಲ್ಲಿ ಹೋದರೆ ಸೀದಾ ದೇವಸ್ಥಾನ ಹತ್ರನೇ ತೊಗೊಂಡೋಗಿ ಬಿಡ್ತಾರೆ. ಅದೇ ಬಸ್ಗೆ ಅಂತ ಬಂದರೆ ಅಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ಬಟ್ ಕೆಲವರಿಗೆ ರಸ್ತೆ ಗೊತ್ತಾಗಲ್ಲ ಅಂದರೆ ಬೈ ಮಿಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಟ್ ನಿಯರೇ ಆದ್ರೂ ಕೆಲವ್ರಿಗೆ ಗೊತ್ತಿಲ್ಲ, ಮಕ್ಕಳೆಲ್ಲ ಇರ್ತವೆ ಅಂದರೆ ಬೇಡ, ಆ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಗೈಸ್, ಬಂದ್ವಿ, ಟೆಂಪಲ್ ಹತ್ರ ರೀಚ್ ಆದ್ವಿ. ಹಾಗೆ ನೋಡಿ ಗೈಸ್, ನೋಡ್ತಿರ್ಬೋದು ಇಲ್ಲಿ ರೂಮ್ಸ್ ಕೂಡ ಉಳ್ಕೊಳ್ತೀವಿ, ಸ್ಟೇ ಆಗ್ತೀವಿ ಅನ್ನೋರಿಗೆ ರೂಮ್ಸ್ ಇರುತ್ತೆ. ಹಾಗೆ ಇಲ್ಲಿ ಭಾಳಷ್ಟು ಜನ ಏನಾದ್ರೂ ತೊಂದರೆಗಳಿದ್ದರೆ, ಹಾಗೆ ಹಿರಿಯರ ಕಾಟ ಆ ಥರದ್ದು ಏನಾದ್ರು ಇದ್ದು ಅಥವಾ ಏನಾದ್ರು ತೊಂದರೆ ಆಗಿದ್ದರೆ ಇಲ್ಲಿ ನದಿ ಹತ್ರ, ಈ ಕಾವೇರಿ ನದಿ ಹತ್ರ ಬಂದು ಪರಿಹಾರ ಮಾಡಿಸ್ಕೊತಾರೆ. ಭಾಳಷ್ಟು ಜನ ಮಾಡಿಸ್ತಾರಂತೆ, ನಾನು ಅದನ್ನು ನೋಡಿಲ್ಲ. ಇಲ್ಲಿ ತುಂಬ ಜನ ಹೇಳ್ತಾರೆ ಬಂದು ಉಳ್ಕೊಂಡು ತಯಾರಿ ಎಲ್ಲ ಮಾಡ್ಕೊತೀವಿ, ಇಲ್ಲಿ ಉಳ್ಕೊಂಡು ಈ ಥರ ಎಲ್ಲ ಪೂಜೆ ಮಾಡಿಸ್ತೀವಿ ಅಂತ. ಗೈಸ್, ನೋಡ್ತಿರ್ಬೋದು ಇವರೇ ನಿಮಿಷಾಂಬ ದೇವಿ ದರ್ಶನ ದೇವಸ್ಥಾನ, ಸಾರಿ. ಗೈಸ್, ಬಂದ್ವಿ ನಾವು ಕೂಡ ದೇವಸ್ಥಾನ ಹತ್ರ ರೀಚ್ ಆದ್ವಿ. ನನಗಂತೂ ತುಂಬ ಮನಸ್ಸಿಗೆ ಪೀಸ್ಫುಲ್, ನೆಮ್ಮದಿ, ಶಾಂತಿ ಸಿಗೋವಂಥ ಟೆಂಪಲ್ ಅಂದ್ರೆ ಇದೆ. ನಾನು ವರ್ಷದಲ್ಲಿ ಕನಿಷ್ಠ 2 ಸಲನಾದರೂ ಬರ್ತೀನಿ, ಯಾಕಂದ್ರೆ ನನಗೆ ತುಂಬಾ ಇಷ್ಟ. ಒಂಥರ ಏನೋ ಈ ಕಾವೇರಿ ನದಿ ಹತ್ರ ಬಂದು ನಮಗೆ ಸ್ನಾನ ಅಂದರೆ ನೀರನ್ನ ಪ್ರೋಕ್ಷ ಮಾಡ್ಕೊಂಡು ದೇವಿ ದರ್ಶನ ಮಾಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ. ಏನೇ ಇರಲಿ ಕಷ್ಟ ಬಂದ ತಕ್ಷಣ ಕಷ್ಟ ಪರಿಹಾರ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಬಟ್ ಮನಸ್ಸಿಗಂತೂ ರಿಲೀಫ್ ಅಂತೂ ಗ್ಯಾರಂಟಿ ಆಗುತ್ತೆ.
ಗೈಸ್, ಮಕ್ಕಳ ಜೊತೆ ಬಂದ್ವಿ ಇವತ್ತು. ನಾನು ನನ್ನ ಮಕ್ಕಳು ಇಬ್ಬರೇ, ಮೂರೇ ಜನ ಬಂದಿರೋದು. ನಮ್ಮ ಮನೆಯವ್ರಿಗೆ ರಜೆ ಇರಲಿಲ್ಲ, ಸೊ ಹಾಗಾಗಿ ಬರಲಿಲ್ಲ ಗೈಸ್. ಈಗ ನಾವು ಮೊದಲು ಹೋಗಿ ಹೊಳೆಯಲ್ಲಿ ಕಾಲೆಲ್ಲ ತೊಳ್ಕೊಂಡು ನಂತರ ದೇವಿ ದರ್ಶನ ಮಾಡ್ಕೊತೀವಿ. ಆಮೇಲೆ ಪೂಜೆಗೆಲ್ಲ ಸಾಮಾನೆಲ್ಲ ತಗೋಬೇಕು. ಇಲ್ಲಿ ಇನ್ನೊಂದು ಅಂದರೆ ತುಂಬ ಚೆನ್ನಾಗಿರುತ್ತೆ ಹೂಗಳಂತೂ. ಇಲ್ಲಿ ಗುಲಾಬಿ ಹಾಗೆ ದುಂಡು ಮಲ್ಲಿಗೆ ತುಂಬ ಫ್ರೆಶ್ ಅಂದರೆ ಫ್ರೆಶ್ ಆಗಿರುತ್ತೆ. ಅವಾಗಷ್ಟೇ ಎಲ್ಲ ತೊಗೊಂಡು ಬಂದಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಡಿಮೆ ರೇಟು ಕೂಡ. ಹಾಗೆ ನಾನು ತುಂಬ ಸಲ ಬಂದಾಗೆಲ್ಲ ಎತ್ಕೊಂಡೋಗಿ ತೊಗೊಂಡು ಹೋಗ್ತಾ ಇರ್ತೀನಿ ಮನೆಗೆ ಕೂಡ. ರೋಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಪ್ಲಸ್ ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಸೋಡಾ ಆಗಿರ್ಬೋದು, ಹಾಗೆ ಹಣ್ಣುಗಳು ಸಪೋಟ ಆಗಿರ್ಬೋದು, ಗುಲ್ಕನ್ ಅಂತ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ಗುಲ್ಕನ್ ತುಂಬ ಸಲ ತೊಗೊಂಡೋಗಿದ್ದೀನಿ, ಬಟ್ ಬೇರೆ ಎಲ್ಲ ಏನು ತೊಗೊಂಡೋಗಿಲ್ಲ. ಹಾಗೆ ಇಲ್ಲಿ ಪೂಜೆ ಸಾಮಾನು ತೊಗೊಳ್ತಾ ಇದ್ದೀನಿ ಗೈಸ್, ನೋಡ್ತಿರ್ಬೋದು. ದೇವಿಗೆ ಹಾಗೆ ಹೋಗಬಾರ್ದು ಅಂತ ನಾನು ಮನೆಯಿಂದನೇ, ನಮ್ಮ ಮನೆಯಲ್ಲೇ ಬಾಳೆಹಣ್ಣು ಇರೋದಿತ್ತು, ಸೊ ಅದನ್ನು ಬಾಳೆಹಣ್ಣು ಎತ್ಕೊಂಡು ಬಂದಿದ್ದೆ ನಾನು ಪೂಜೆ ಮಾಡಿಸ್ಬೇಕು ಅಂತ. ಏಕೆಂದರೆ ನಾವು ಬೆಳೆದಿರೋ ಹಣ್ಣಲ್ವ, ಸೊ ದೇವ್ರಿಗೆ ನಾನು ಅದನ್ನು ತೊಗೊಂಡು ಬಂದು ಪೂಜೆ ಮಾಡಿಸೋಣ ಅಂತ ಬೇರೆ ಎಲ್ಲ ಸಾಮಾನು ಇಲ್ಲೇ ತೊಗೊಂಡೆ ಗೈಸ್, ನೋಡ್ತಿರ್ಬೋದು. ಏನೇ ಮಿಸ್ ಮಾಡಿದ್ರೂ ಬಳೆ ಮತ್ತು ಅರ್ಶಿನ ಕುಂಕುಮ ಮಿಸ್ ಮಾಡಬೇಡಿ ದೇವಿಗೆ. ನಾನು ಕೂಡ ಬಳೆ, ಅರ್ಶಿನ ಕುಂಕುಮ, ಹೂವು ಎಲ್ಲ ತೊಗೊಂಡು ಬಂದಿದ್ದೀನಿ. ಕ್ಯೂ ನಿಂತಿದ್ದೀವಿ, ತುಂಬ ಜನ ಇರುತ್ತೆ, ಕೆಲವೊಂದು ಟೈಮ್ ಫ್ರೀ ಕೂಡ ಇರುತ್ತೆ ಗೈಸ್, ನೋಡ್ಬೋದು. ಎಷ್ಟೇ ಜನ ಇದ್ರೂ ಕಾಯ್ದು ನಿಂತು ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ, ಅಷ್ಟು ನೆಮ್ಮದಿ. ಇಲ್ಲಿ ಒಳಗಡೆ ವೀಡಿಯೋ ಆಗಲಿ ಫೋಟೋ ಶೂಟ್ ಮಾಡೋಕ್ಕೆ ಅವಕಾಶ ಕೊಡಲ್ಲ, ಯಾಕಂದರೆ ಇಲ್ಲಿ ಹೇಳ್ತಿರ್ತಾರೆ, ಅಲ್ಲಿ ಫೋಟೋ ಕೂಡ ಹಾಕಿದ್ದಾರೆ ಗೈಸ್. ನಮ್ಮದು ಕೂಡ ಪೂಜೆ ಆಯಿತು. ಪೂಜೆ ಆದ ನಂತರ ಒಂದು 5 ಮಿನಿಟ್ಸು ಕೂತ್ಕೊಂಡು ನೆಮ್ಮದಿಯಾಗಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೋಣ ಅಂತ ಮಾಡ್ಕೊತ ಇದ್ದೆ. ದೇವರು ಅಂತ ಬಂದರೆ ಇಲ್ಲಿ ಕಾವೇರಿ ನದಿ ತೀರದಲ್ಲೇ ಇರೋವಂಥ ನಿಮಿಷಾಂಬ ದೇವಿ, ಹಾಗೆ ತುಂಬ ಪ್ರಸಿದ್ಧಿಯಾಗಿರೋವಂಥ ದೇವಿ. ಏನೇ ಕಷ್ಟಗಳಿದ್ರೂ ಒಂದು 5 ನಿಮಿಷ ಈ ಜಾಗಕ್ಕೆ ಬಂದು ನಾವು ಕೇಳ್ಕೊಂಡಿದ್ದು ಕೆಲವೊಂದು ಕ್ಷಣ ಮಾತ್ರದಲ್ಲೇ ಆಗಿದೆ. ಅಂಥ ಒಂದು ಪವಾಡ ಪುರುಷನೂ ಹೌದು ಅಂತ ಹೇಳ್ಬೋದು. ಯಾಕಂದ್ರೆ ನನಗಂತೂ ಭಾಳ ನಂಬಿಕೆ ಇದೆ ದೇವ್ರ ಮೇಲೆ. ನಮಗೆ ತುಂಬ ಕೆಲಸಗಳು ಹಾಗೆ ನಾನು ಕೇಳ್ಕೊಂಡಿದ್ದು ತುಂಬ ಕೆಲಸಗಳು ಆಗಿದೆ. ಇಲ್ಲಿ ಇನ್ನೊಂದೆರಡು ಮೂರು ದೇವಸ್ಥಾನಗಳಿದೆ. ಸೂರ್ಯದೇವ, ಗಣೇಶ, ಆಂಜನೇಯ ಸ್ವಾಮಿ, ಭಾಳಷ್ಟು ದೇವರುಗಳಿದೆ. ಹಾಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದರಲ್ಲೂ ಎಸ್ಪೆಷಲಿ ನಿಮಿಷಾಂಬ ದೇವಿಗಂತೂ ನಿಂತು ನೋಡಬೇಕು, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಗೈಸ್ ಇಲ್ಲಿ. ಆದರೆ ಯಾವುದೇ ರೀತಿ ಫೋಟೋಶೂಟ್ಗೆ ಅವಕಾಶ ಕೊಡಲ್ಲ, ಯಾಕಂದರೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ. ಸೊ ಅಲ್ಲಿ ದೇವ್ರನ್ನ ದರ್ಶನ ಮಾಡಿದ್ರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಅದು ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಹಾಗೆ ನೆಮ್ಮದಿಯಾಗಿರುತ್ತೆ ಗೈಸ್. ನಾವು ಕೂಡ ಎಲ್ಲ ಪೂಜೆ ಎಲ್ಲ ಮುಗೀತು, ದರ್ಶನ ಎಲ್ಲ ಆಯಿತು ಕಂಪ್ಲೀಟಾಗೆಲ್ಲ. ನಾವು ಎಲ್ಲೇ ಹೋದ್ರೂ ಪೂಜೆ ಎಲ್ಲ ಆದಮೇಲೆ ಒಂದು 5 ಮಿನಿಟ್ಸ್ ಕೂರ್ತೀವಿ ಗೈಸ್. ದೇವಿ ದರ್ಶನ ಆಯಿತು. ನಂತರ ಅಲ್ಲೇ ಕೂಡ ಪ್ರಸಾದ ಸಿಗುತ್ತೆ. ಪ್ರಸಾದ ಅಂದರೆ ಪೂಜೆ ಚೀಟಿ ತೊಗೋಬೇಕು. ನಾವು ಎಷ್ಟು ಪೂಜೆ ಮಾಡಿಸ್ತೀವಿ ಅದರದ್ದು ಚೀಟಿ ಇರುತ್ತೆ. ಅವರು ಲಡ್ಡು ಕೊಡ್ತಾರೆ ಪ್ರಸಾದದಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಯಾವಾಗ ಬಂದ್ರೂ ಪೂಜೆ ಚೀಟಿನ ಮಾಡಿಸ್ತೀನಿ. ಹಾಗೆ ಅವರು ಪೂಜೆ ಚೀಟಿ ತಗೊಂಡ್ರೆ ಅಲ್ಲಿ ಹೆಸರು ಹೇಳಿ ನಮ್ಮ ಹೆಸರಲ್ಲೇ ಅರ್ಚನೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ನನಗಂತೂ ನೆಮ್ಮದಿ ಆಯಿತು.
ದೇವಿ ದರ್ಶನ ಆದಮೇಲೆ ಅಂತೂ ಒಂದು 5 ಮಿನಿಟ್ಸು ರಿಲೀಫ್ ಮಾಡ್ಕೊತೀನಿ. ಎಸ್, ನೋಡ್ತಿರ್ಬೋದು ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ದೇವಸ್ಥಾನದಿಂದ ಹೊರಭಾಗಕ್ಕೆ ಬಂದರೆ ಅಲ್ಲೇ ನವಗ್ರಹ ದೇವಸ್ಥಾನ ಇದೆ, ಹಾಗೆ ಅರಳಿ ಮರ ಇದೆ. ನಾನು ಯಾವಾಗ ಬಂದ್ರೂ ನವಗ್ರಹ ದೇವಸ್ಥಾನಕ್ಕೆ ಪೂಜೆ ಮಾಡಿ 9 ಪ್ರದಕ್ಷಿಣೆ ಮಾಡಿ ಗಸ್ ಮುಂದೆ ಹೋಗೋದು. ಯಾಕಂದರೆ ಯಾವ ಗ್ರಹಗತಿಗಳು ಮನುಷ್ಯನ ಮೇಲೆ ಯಾವಾಗ ಯಾವ ಪರಿಣಾಮ ಬೀರುತ್ತೆ ಅಂತ ಗೊತ್ತಿಲ್ಲ. ಎಲ್ಲೇ ಹೋದ್ರೂ ನೀವು ನವಗ್ರಹ ದೇವಸ್ಥಾನ ಇದ್ದೇ ಇರುತ್ತೆ. ನೀವು 9 ಪ್ರದಕ್ಷಿಣೆ ಹಾಕಿ ನಂತರ ಬೇರೆ ಕೆಲಸ ಮಾಡಿ. ಯಾಕಂದರೆ ನಮ್ಮ ಜೀವನದಲ್ಲಿ ಗ್ರಹಗತಿಗಳು ಮುಖ್ಯ ಅಂತಂತಾರೆ. ಯಾವುದೇ ಒಂದು ಕೆಟ್ಟರೂ ಜೀವನ ಎಷ್ಟೋ ಥರ ಹಾಳಾಗೋಗ್ಬಿಡುತ್ತೆ. ನಂದಂತೂ ನವಗ್ರಹದ್ದು ಪ್ರದಕ್ಷಿಣೆ ಮಾಡಿಸ್ತಿದ್ದೀನಿ ನಾನು, ನನ್ನ ಮಕ್ಕಳಿಬ್ಬರು ಕೂಡ, 3 ಜನ ಕೂಡ ಮಾಡ್ತಾಯಿದ್ದೀವಿ. ನವಗ್ರಹದ ಮುಗಿದ್ಮೇಲೆ ಪಕ್ಕದಲ್ಲಿ ಅಲ್ಲೇ ಹಳ್ಳಿ ಮರ ಕೂಡ ಇದೆ. ಹಳ್ಳಿ ಮರಕ್ಕೆ ಹೋಗಿ 3 ಸುತ್ತು ಪ್ರದಕ್ಷಿಣೆ ಮಾಡಿ ನಂತರ ನಾವು ಮಕ್ಕಳಿಗೂ ಕೂಡ ಹಸುವಾಗಿದೆ, ಈಗ ಊಟದ ಟೈಮ್ ಅಲ್ವಾ. ಕರೆಕ್ಟು ನಮ್ಮದು ಪೂಜೆ ಎಲ್ಲ ಮುಗಿಯೋ ಅಷ್ಟರೊಳಗಡೆ 2, 2:30 ಆಗೋಯಿತು. ಯಾಕಂದರೆ ನಾವು ಲಾಂಗ್ ರೂಟಿಂದ ಬಂದಿರೋದು. ಸೊ ಓನ್ ವೆಹಿಕಲ್ಲಿ ಬರೋರು ಇದ್ದರೆ ಬೇಗ ಬಂದುಬಿಡ್ತಾರೆ, ಬಟ್ ನಾವು ಬಸ್ಸಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಹಾಗೆ ನಮ್ಮದು ಕೂಡ ಈಗ ಎಲ್ಲ ಪೂಜೆನೂ ಮುಗೀತು. ಮಕ್ಕಳು ತುಂಬ ಹೊತ್ತಿಂದ ಕಾಯ್ತಿದ್ದಾರೆ, ನಾವು ಈಜಾಡಬೇಕು ಹಾಗೆ ಹೀಗೆ ಅಂತ. ಸೊ ಸೇಫ್ಟಿಗೋಸ್ಕರ ನಾನು ಅಲ್ಲೇ ಇರಬೇಕು ಅಂತ ಅವರೆಲ್ಲ ಪೂಜೆ ಊಟ ಎಲ್ಲ ಮುಗಿಸಿ ಹೋಗೋಣ ಅಂತ ಹೇಳಿದ್ದೆ. ಎಸ್, ಇದೇ ಊಟದ್ದು ದಾಸೋಹ. ಊಟ ಇತ್ತೀಚೆಗೆ ಊಟದ್ದು ದಾಸೋಹ ನಡೆಸ್ತಿದ್ದಾರೆ, ಮುಂಚೆ ಇರಲಿಲ್ಲ. ತುಂಬ ಚೆನ್ನಾಗಿದೆ ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ನಾನು ಊಟ ಇದೇ ಮೊದಲು ಮಾಡ್ತಿರೋದು, ಇದಕ್ಕಿಂತ ಮುಂಚೆ ಯಾವಾಗಲೂ ಮಾಡಿಲ್ಲ. ತುಂಬ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಊಟದ ಹಾಲಾಗಿರ್ಬೋದು, ಊಟ ಬಡಿಸೋರಿಂದ ಆಗಿರ್ಬೋದು, ತುಂಬ ಸ್ವಚ್ಛತೆ ಇದೆ ಊಟದ್ದು ಹಾಲಲ್ಲೆಲ್ಲ. ನಾನಂತೂ ಇದೇ ಮೊದಲು. ತುಂಬ ಹಸಿವು ಕೂಡ ಆಗಿದೆ, ಯಾಕಂದರೆ ನಾವು ಬೆಳಗ್ಗೆ ಬೇಗ ಹೊರಟಿರೋದ್ರಿಂದ ನಾವು ಟಿಫನ್ ಸರಿಯಾಗಿ ತಿನ್ನೋಕ್ಕಾಗಿರಲಿಲ್ಲ. ಈಗ ದೇವ್ರ ದರ್ಶನ ಆಯಿತು, ಮನಸ್ಸಿಗೆ ಎಷ್ಟೋ ತೃಪ್ತಿ ಆಯಿತು. ಇನ್ನೂ ದೇವ್ರ ಪ್ರಸಾದ ಊಟ ಮಾಡಿದ ಮೇಲೆ ಇನ್ನೂ ತೃಪ್ತಿ ಆಗುತ್ತೆ. ಎಷ್ಟು ತುಂಬ ಅಂದರೆ ತುಂಬ ಬಿಸಿಲಿತ್ತು, ಹೊರಗಡೆ ಮುಖ ತೋರಿಸೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿತ್ತು ಗೈಸ್. ಅದರಲ್ಲೂ ಈ ಬಿಸಿಲು ನಡುವೆನೂ ದೇವ್ರ ದರ್ಶನ ಮಾಡಿದ್ರೆ ಅದೊಂಥರ ನೆಮ್ಮದಿ. ಈಗ ದೇವ್ರ ಪ್ರಸಾದ ಊಟ ಮಾಡ್ತಿದ್ದೀವಿ, ಅದಕ್ಕೆ ಇನ್ನೂ ಏನು ನೆಮ್ಮದಿ ಆಗೋಗುತ್ತೆ. ಮಕ್ಕಳು ಕೂಡ ತುಂಬ ಹೊಟ್ಟೆ ಹಸಿವು ಅಂತ ಅಂತಿದ್ರು. ಸೊ ಅವ್ರಿಗೆ ಈಗ ಪ್ರಸಾದನ ಊಟ ಮಾಡಿಸ್ಕೊಂಡು ನಾನು ಒಂದು 5 ಮಿನಿಟ್ಸ್ ಅವರನ್ನು ಕಾವೇರಿ ನದಿ ತೀರದಲ್ಲಿ ದೇವಸ್ಥಾನದ ಪಕ್ಕನೇ ಇದೆ, ಸೇಫ್ಟಿಯಾಗಿ ಆಟ ಆಡಿಸಿ ಮಕ್ಕಳನ್ನ. ಅವರು ಫ್ರೀಯಾಗಿ ಆಟ ಆಡ್ತಾರೆ ಅಂತ ಬಿಡಬೇಡಿ, ಯಾಕಂದರೆ ನಮ್ಮ ಮಕ್ಕಳು ನಮ್ಮ ಸೇಫ್ಟಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನು ಅಲ್ಲೇ ಪಕ್ಕದಲ್ಲೇ ನಿಂತು ಒಂದು 5 ಮಿನಿಟ್ಸ್ ಅವ್ರ ಕೈಲಿ ಇದು ಅಂದರೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ನದಿ ನಮಗೆ ಯಾರಾದ್ರೂ ಸಪೋರ್ಟಿಂಗ್ ಆಗಿದ್ದರೆ ಅಟ್ಲೀಸ್ಟ್ ಒಂದು 5 ಮಿನಿಟ್ಸು ಎಕ್ಸ್ಟ್ರಾ ಬಿಡ್ಬೋದು. ಬಟ್ ನಾನು ನನ್ನ ಮಕ್ಕಳು 3 ಜನ ಬಂದಿರೋದ್ರಿಂದ ನಾನು ಜಾಸ್ತಿ ಹೊತ್ತು ಬಿಡೋಕ್ಕೋಗಲ್ಲ ಅವ್ರನ್ನ. ಎಸ್, ಎಲ್ಲ ಮುಗೀತು. ಅವರನ್ನು ಎಲ್ಲ ಈಜಾಡಿಸ್ಕೊಂಡು ಒಂದು 5 ಮಿನಿಟ್ಸ್ ಅಲ್ಲೇ ಪಕ್ಕನೇ ನಿಂತು ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಎಸ್, ಇನ್ನೊಂದು ಇಲ್ಲಿ ತರಕಾರಿಗಳಂತೂ ಫ್ರೆಶ್ಶಾಗಿ ಅಂದರೆ ಫ್ರೆಶ್ಶಾಗಿ ಸಿಗುತ್ತೆ. ಸೊಪ್ಪುಗಳಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಯಾವಾಗ ಬಂದ್ರೂ ಸೊಪ್ಪು ಹಾಗೆ ಮತ್ತು ಸಪೋಟೊ ಹಣ್ಣು ತೊಗೊಂಡೋಗ್ತೀನಿ. ಸಪೋಟೊ ಹಣ್ಣು ತುಂಬ ಚೆನ್ನಾಗಿರುತ್ತೆ, ತುಂಬ ಕಡಿಮೆ ರೇಟು ಕೂಡ. ಬೇರೆ ಕಡೆ ಕಂಪೇರ್ ಮಾಡ್ಕೊಂಡ್ರೆ ತುಂಬ ಕಡಿಮೆ ರೇಟು, ತುಂಬ ಟೇಸ್ಟಾಗಿರುತ್ತೆ ಸಪೋಟೊ ಹಣ್ಣು. ಹಾಗೆ ಗುಲ್ಕನ್ ಅಂತ ಬರುತ್ತೆ, ಇದಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಯಾವಾಗ ಬಂದ್ರೂ ಸೋಡಾನ ಮಿಸ್ ಮಾಡಲ್ಲ, ಮಿಸ್ ಮಾಡದೆ ಕುಡಿತಿದ್ವಿ. ಬಟ್ ಈ ಸಲ ಕುಡಿತಾ ಇಲ್ಲ. ಬಟ್ ಒಂದು ಎರಡು ಮೂರು ಕಡೆ ನೋಡಿದೆ, ಇಲ್ಲ. ನನಗೆ ಸೋಡಾ ಅಂದರೆ ತುಂಬ ಇಷ್ಟ. ಅದರಲ್ಲೂ ಎಸ್ಪೆಷಲಿ ಶ್ರೀರಂಗಪಟ್ಟಣದ ನಿಮಿಷಾಂಬ ಟೆಂಪಲ್ ಹತ್ರ ಮಾಡೋ ಸೋಡಾನ ತುಂಬಾ ಇಷ್ಟ ಆಗುತ್ತೆ ನನಗಂತೂ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಫೈನಲಿ ದೇವಸ್ಥಾನ ಹತ್ರ ಫೋಟೋ ಎಲ್ಲ ತೆಕ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಪೂಜೆ ಎಲ್ಲ ಮುಗೀತು, ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಕುದುರೆ ಸವಾರಿ ರೆಡಿ ಇತ್ತು. ಮಕ್ಕಳು ಹಿಂಸೆ ಮಾಡಿದ್ರು, ನಮಗೆ ಹಾರ್ಸ್ ರೈಡಿಂಗ್ ಬೇಕು ಅಂತ. ಅವ್ರಿಗೆ ತುಂಬ ಖುಷಿ ಈ ಥರದ್ದೆಲ್ಲ ಹೋಗಬೇಕು ಅಂತ ಅಂದರೆ. ಅವ್ರಿಗೆ ಬೋಟಲ್ಲಿ ಹೋಗೋದು, ಆಮೇಲೆ ಸ್ವಿಮ್ಮಿಂಗ್ ಮಾಡೋದು, ಹಾರ್ಸ್ ರೈಡಿಂಗು ತುಂಬ ತುಂಬ ಖುಷಿ. ಅದರಲ್ಲೂ ಎಸ್ಪೆಷಲಿ ನನ್ನ ದೊಡ್ಡ ಮಗುಗಂತೂ ಹಾರ್ಸ್ ರೈಡಿಂಗ್ ಅಂದರೆ ಸಖತ್ ಇಷ್ಟ. ಅವ್ನು ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಒಂದು ಸಲ ಮಾಡಿಸಿದ್ವಿ. ಬೇರೆ ಕಡೆ ಎಲ್ಲ ಹೋದಾಗ ಕೇಳೋನು, ಬಟ್ ನಮಗೆ ಆಟ ಆಡಿಸ್ತಾರೆಲ್ಲ ಕರ್ಕೊಂಬರ್ತಾಯಿದ್ವಿ. ಈ ಸಲ ಇಬ್ಬರು ಇದ್ದರು, ಸೊ ಇಬ್ರಿಗೂ ಕೂಡ ಖುಷಿ ಆಗುತ್ತೆ ಅಂತ. ಮಕ್ಕಳಲ್ವ, ಮಕ್ಕಳು ಅವ್ರ ವಯಸ್ಸಲ್ಲಿ ಆಟ ಆಡೋ ಅಂಥದ್ದನ್ನೆಲ್ಲ ಆಟ ಆಡಿಸ್ಬೇಕು. ಬಟ್ ನಮಗೆ ನಮ್ಮ ವಯಸ್ಸಲ್ಲಿ ಈ ಥರದ್ದೆಲ್ಲ ಏನೂ ಇರಲಿಲ್ಲ. ನಾವು ಮಿಸ್ ಮಾಡ್ಕೊಂಡಿದ್ದೆಲ್ಲ ಮಕ್ಕಳಿಗೆ ಮಿಸ್ ಮಾಡಬಾರ್ದು ಅಂತ ಅವ್ರಿಗೂ ಕೂಡ ಅವ್ರು ಇಷ್ಟಪಟ್ಟಿದ್ದೆಲ್ಲ ಆಟ ಆಡಿಸ್ತಿದ್ದೀವಿ. ಯಾಕಂದರೆ ನಮಗಂತೂ ನಮ್ಮ ಏಜಲ್ಲಿ ಈ ಥರದ್ದೆಲ್ಲ ಏನೊಂದು ಏನೂ ಇಲ್ಲ, ಗೊತ್ತೂ ಇಲ್ಲ. ಸೊ ಅವರು ಕೂಡ ಈ ಥರದ್ದೆಲ್ಲ ಅನುಭವಿಸ್ಲಿ, ನಮ್ಮ ಥರ ಆಗಬಾರ್ದು ಅಂತ. ಈಗ ಹಾರ್ಸ್ ರೈಡಿಂಗ್ ಕೂಡ ಮುಗೀತು ಗೈಸ್. ಈಗ ನಾನೇ ಹೊರಗಡೆ ಕರ್ಕೊಂಡು ಹೊರಡಬೇಕು. ನಮಗೂ ಕೂಡ ಬಸ್ಸಿಗೆ ಲೇಟಾಗಿಬಿಡುತ್ತೆ, ಯಾಕೆಂದರೆ ನಾನು ಬಸ್ಸಲ್ಲಿ ಬಂದಿರೋದ್ರಿಂದ. ಇಲ್ಲಿಂದ ನಾವು ಶ್ರೀರಂಗಪಟ್ಟಣದಿಂದ ಒಂದು 4 ಅವರ್ಸ್ ಜರ್ನಿ ಅಂತೂ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಅಂದರೆ ಬಸ್ಸು ಸ್ವಲ್ಪ ಲೇಟು, ಇಲ್ಲಿ ಸಿಗಲ್ಲ, ತುಂಬ ಕಡಿಮೆ ಅಂತ. ಹಾಗೆ ಮಕ್ಕಳಿಗೆ ನಾವು ಎಷ್ಟೇ ಊಟ ತಿಂಡಿ ಹಣ್ಣು ಹಂಪಲು ಏನೇ ತಿನ್ನಿಸಿದ್ರು ಆ ಮಧ್ಯೆ ಅವ್ರಿಗೆ ಬೇಕ್ರಿ ಅಥವಾ ಚಾಟ್ಸ್ ಏನಾರು ನೋಡಿದ್ರೆ ಅವ್ರಿಗೆ ಇಷ್ಟ ಆಗೇ ಆಗುತ್ತೆ. ಹಾಗೆ ನಮಗೆ ಐಸ್ ಕ್ರೀಮ್ ಬೇಕು ಅಂತ ಅಂದರು. ಐಸ್ ಕ್ರೀಮ್ ಕೊಡ್ಸೋಣ ಅಂತ ಹೋದೆ. ಬಟ್ ಅಲ್ಲಿ ಇನ್ನೊಂದು ಡೊನಾಲ್ಡ್ ಅಂತ ಬರುತ್ತೆ, ಅದನ್ನು ಬೇಕು ಬೇಕು ಅಂತ ಹಠ ಮಾಡಿದ್ರು. ಗೈಸ್ ನೋಡ್ತಿರ್ಬೋದು, ಅದನ್ನು ಕೊಡಿಸ್ಕೊಂಡೆ. ಸುಮ್ಮನೆ ಹಠ ಮಾಡ್ತಾರೆ ಇಲ್ಲಿ ಅಂತ. ಈಗ ಎಲ್ಲ ಮುಗೀತು ಅವ್ರ ಕೆಲಸ. ಈಗ ಬಸ್ಸಿಗೋಸ್ಕರ ವೇಟ್ ಮಾಡ್ತಿದ್ದೀವಿ. ಬಸ್ ಬಂದಿಲ್ಲ. ನನ್ನ ಮಗ ಬ್ಯಾಗ್ನೆಲ್ಲ ತಲೆ ಸುತ್ಕೊಂಡು ಬಸ್ ಸ್ಟ್ಯಾಂಡ್ ಸುತ್ತ ಸುತ್ತಾ ಇದ್ದಾನೆ. ಸೊ ಈಗ ಬಸ್ ಬರ್ದಲ್ಲೇ ಇರೋದಕ್ಕೂ ನಮಗೂ ಚೆನ್ನಾಗಿದೆ ಗೈಸ್. ಈಗ ಗೈಸ್, ನನಗಂತೂ ಈ ವಿಡಿಯೋ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, thank you for watching.